ಯಾರು ಕ್ಯಾಸ್ಟ್ ನೋಡಿ ಯಾರು ಲವ್ ಮಾಡಲ್ಲ. ಅದು ಅದಾಗದೇ ಅದು ಭಾವನೆ ಮುಖಾಂತರ ಫೀಲ್ ಅಲ್ಲಿ ಅದು ಲವ್ ಆಗ್ಬಿಟ್ಟಿರುತ್ತೆ. ಆಮೇಲೆ ಅವ್ರಿಗೆ ಗೊತ್ತಾಗಿರುತ್ತೆ, ಅವ್ರಿಗೂ ಅವಾಗೆ ರಿಯಲೈಸ್ ಆಗೋದು, ಮುಂದಕ್ಕೆ ಮೂವ್ ಆದ್ಮೇಲೆ ಗೊತ್ತಾಗೋದು ನನ್ನ ಹೆಂಗು ಕ್ಯಾಸ್ಟ್ ಬೇರೆ ಇದೆ, ಬಟ್ ಇವಾಗ ಬಿಟ್ಕೊಡಕ್ ಆಗಲ್ಲ.
ಜಗದಲ್ಲಿದ್ದೇ ಇದೆ ಜಾತಿ ಜಾತಿ ಕಲಹ, ರಾಜಿ ಆಗೋ ತನಕ ಇರಲಿ ನಮ್ ವೀರ.
ನಾವೇ ಕಂಡ ಕನಸು ಅನಲೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸೊ ಎಂದಿನಂತೆ ಇವತ್ತು ಕೂಡ ಒಂದು ಹೊಸ ಕಾನ್ಸೆಪ್ಟ್ ಜೊತೆ, ಅದು ಲವ್ ಕಾನ್ಸೆಪ್ಟ್ ಜೊತೆಗೆ ನಾವು ಬಂದಿದ್ದೀವಿ. ಸೊ ಇವತ್ತೇನಪ್ಪ ಕಾನ್ಸೆಪ್ಟ್ ಅಂತಂದ್ರೆ, ಕ್ಯಾಸ್ಟ್ ನೋಡಿ ಪ್ರೀತಿ ಮಾಡೋದು ಉತ್ತಮನ, ಕ್ಯಾಸ್ಟ್ ನೋಡ್ದೇನೆ ಪ್ರೀತಿ ಮಾಡೋದು ಉತ್ತಮನ? ನಿಮ್ಮ ಅಭಿಪ್ರಾಯ ಈ ಯಾವ್ದು ನೋಡಿ?
ಇಲ್ಲಿ ಯಾರು ಕ್ಯಾಸ್ಟ್ ನೋಡಿ ಪ್ರೀತಿ ಮಾಡಲ್ಲ. ಕ್ಯಾಸ್ಟ್ ನೋಡಿ ಪ್ರೀತಿ ಆಗುತ್ತೆ ಅಂತ ಯಾಕೆ ಅನ್ಕೊಬೇಕು? ಯಾರು ಇಲ್ಲಿ ಕ್ಯಾಸ್ಟ್ ಅಥವಾ ಫೀಲ್ ಅದೊಂಥರ ಫೀಲ್ ಅಲ್ಲೇ ಅಲ್ವಾ ಪ್ರೀತಿ ಆಗೋದು. ಅದ್ರಲ್ಲಿ ಕ್ಯಾಸ್ಟ್ ನೋಡ್ತೀವಿ, ಮತ್ತೆ ಏನಂತಾರೆ ರಿಚ್ ಪೂರ್ ಇವೆಲ್ಲ ನೋಡ್ತೀವಿ, ಅದ್ ಲವ್ ಅನ್ಸ್ಕೊಳಲ್ವಲ್ಲ.
ಆಯ್ತು, ಈಗ ನೋಡಿ, ನಾನು ಕ್ಯಾಸ್ಟ್ ನೋಡಿ ಪ್ರೀತಿ ಮಾಡ್ಬೇಕು ಅನ್ನೋದು ಉತ್ತಮ ಅಂತ ನಾನು ಹೇಳ್ತೀನಿ.
ಕ್ಯಾಸ್ಟ್ ನೋಡಿ ಲವ್ ಹೇಗಾಗುತ್ತೆ? ಕ್ಯಾಸ್ಟ್ ನೋಡಿ ಲವ್ ಆಗಲ್ಲ, ಹೇಗಾಗುತ್ತೆ?
ಯಾಕಾಗಲ್ಲ? ಈಗ ನಾನು ನಿಮ್ಮ ನೋಡಿದ ತಕ್ಷಣ ಫಸ್ಟ್ ಎಲ್ಲೋ ಒಂದ್ ಕಡೆ ಕ್ರಶ್ ಆಗುತ್ತೆ.
ಹ್ಮ್
ಅಂದ್ರೆ ಪ್ರೀತಿ ಹುಟ್ಟೋಕ್ಕೂ ಮುಂಚೆ ಒಂದು ಸೂಚನೆ ಕೊಡುತ್ತಂತೆ ಅಲ್ವಾ?
ಹ್ಮ್ ಹ್ಮ್
ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಾಯೋದಕ್ಕೂ ಮುಂಚೆ ಅವನ ಸಾವಿನ ಸೂಚನೆಗಳು ಗೊತ್ತಾಗುತ್ತಂತೆ.
ಹ್ಮ್
ಅದೇ ರೀತಿ ಪ್ರೀತಿ ಹುಟ್ಟೋಕ್ಕೂ ಮುಂಚೆ ಆ ಒಂದು ಪ್ರೀತಿಯ ಸೂಚನೆಗಳು ಗೊತ್ತಾಗುತ್ತಂತೆ.
ಓಕೆ.
ಈಗ ನನಗೆ ನಿಮ್ಮ ಮೇಲೆ ಏನೋ ಒಲವು ಉಂಟಾದಾಗ ಎಲ್ಲೋ ಒಂದ್ ಕಡೆ ಕ್ರಶ್ ಅಥವಾ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಏನೋ ಒಂದು ಕ್ವಾಲಿಟಿ ನನಗೆ ಇಷ್ಟ ಆಗ್ತದೆ.
ಹ್ಮ್
ಇಷ್ಟ ಆದಾಗ ನೀವ್ ಯಾರು, ನೀವೇನು, ನಿಮ್ ಕುಲ ಏನು, ನಿಮ್ ಗೋತ್ರ ಏನು, ನಿಮ್ ರಾಶಿ ಏನು, ನಿಮ್ಮ ಬ್ಯಾಕ್ ಗ್ರೌಂಡ್ ಏನು, ಅದ್ರಲ್ಲಿ ನಿಮ್ ಕ್ಯಾಸ್ಟ್ ಏನು ಅಂತ ಗೊತ್ತಾಗಲ್ವಾ?
ಹ್ಮ್
ಸೊ ಗೊತ್ತಾದಾಗ ಓ ಬೇಡ, ಇದು ನಮ್ ಕ್ಯಾಸ್ಟ್ಗೇನು ಆಗಲ್ಲ, ಸೂಟ್ ಆಗಲ್ಲ, ಸೆಟ್ ಆಗಲ್ಲ, ಬೇಡ, ಯಾಕೆ ರಿಸ್ಕು ಅಂತ ನಾವು ಮಾಡೋದೇ ಬೇಡ.
ಹ್ಮ್ ಅದ್ ನಿಜವಾಗಿ ಫೀಲ್ ಆಗಿರಲ್ಲ, ಮತ್ತೆ ಅದು ಫೀಲ್ ಆಗಿರಲ್ಲ ಅಲ್ಲ, ಮತ್ತೆ ಏನೋ ಒಂದು ಆಕರ್ಷಣೆ ಆಗಿರುತ್ತೆ.
ಫಸ್ಟ್ ಆಗಿರೋದು ಫೀಲೇ, ಮತ್ತಿನ್ನೇನಾಗಿರುತ್ತೆ?
ಅದನ್ನ ನೀವು ಅದನ್ನ ಫೀಲ್ ಅಂತ ಅನ್ಕೊಂಡೆ ನೀವು ಏನೋ ಕ್ಯಾಶ್ ನೋಡ್ತೀವಿ, ಅದ್ರಲ್ಲಿ ಅವ್ರು ಈ ತರ ಇದಾರೆ ಆ ತರ ಇದಾರೆ ಅಂತ ನೋಡಕ್ ಹೋದ್ರೆ ಲವ್ ಹೆಂಗ್ ಅನ್ಸ್ಕೊಳ್ಳುತ್ತೆ? ಏನೋ ಮದ್ವೆ ಆಗ್ತಾ ಇದೆಯಾ, ಮದ್ವೆ ಆಗಕ್ಕೆ ಒಂದು ಹುಡ್ಗಿನ್ ಹುಡುಕ್ತಾ ಇದೆಯಾ, ಅದು ಹುಡ್ಗಿ ಕ್ಯಾಸ್ಟ್ ಇದೆ, ಬೇಡ ಬೇಡ, ರಿಚ್ ಇದ್ದಾಳೆ, ಪೂರ್ ಇದ್ದಾಳೆ, ಡಾರ್ಕ್ ಇದ್ದಾಳೆ, ವೈಟ್ ಇದ್ದಾಳೆ, ಈ ತರ ನೋಡ್ಬಿಟ್ಟು ಲವ್ ಆದ್ರೆ ಅದ್ ಲವ್ ಅನ್ಸ್ಕೊಳೋದೇ ಇಲ್ವಲ್ಲ.
ಈಗ ಈಗ ಲವ್ ಆದ್ಮೇಲೆ ಸರ್ ನೀವು ಮದುವೆ ಆಗಕ್ ಹೋಗೋದು,
ಹೌದು.
ಅವಾಗ ನೋಡೋದ್ನ ಇವಾಗೆ ನೋಡಿ ಅಂತ ನಾನು ಹೇಳ್ತಾ ಇರೋದು.
ಚಾನ್ಸ್ ಅದ್ ಲವ್ ಅನ್ಸ್ಕೊಳಲ್ಲ. ಮದ್ವೆಗೆ ಒಂದ್ ಹೆಣ್ಣು ಹುಡುಕ್ತಾ ಇದಾರೆ ಅಥವಾ ಮದ್ವೆಗೆ ಒಂದ್ ಗಂಡು ಹುಡುಕ್ತಾ ಇದಾರೆ ಅನ್ನೋದು ಅಷ್ಟೇ.
ಹಂಗಾದ್ರೆ ನಿಮ್ ಲೆಕ್ಕ ಏನು, ಮದ್ವೆ ಆಗೋ ಟೈಮಲ್ಲೇ ಎಲ್ಲ ನೋಡಿ ಮಾಡಿದ್ರೆ ಅದು ಮದ್ವೆ. ಅದನ್ನ ಲವ್ ಅಲ್ಲಿ ನಾವು ನೋಡ್ಬಿಟ್ಟು ಮಾಡಕ್ ಹೋದ್ರೆ ಅದು ಮದ್ವೆ ಅಲ್ಲ.
ಲವ್ ಅಲ್ಲಿ ಯಾವ್ದೇ ಕಾರಣಕ್ಕೂ ನೀವ್ ಯಾವ್ದೇ ಲವರ್ಸ್ ಆಗ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಲವ್ ಆಗಿರ್ತೈತೆ.
ಹ್ಮ್
ಅವ್ರು ಯಾವ ಲವರ್ಸ್ ಲವ್ ಮಾಡ್ತಾ ಇರ್ತಾರೋ ಅವ್ರ ಯಾರು ಇದು ನೀವ್ ಹೇಳಿರಲ್ಲ ಕ್ಯಾಶ್ ನೋಡ್ಬೇಕು, ಕ್ಯಾಶ್ ನೋಡೋಣ, ಇವ್ ಯಾರು ನೋಡಿ ಯಾರು ಮಾಡಿ ಯಾರು ಲವ್ ಮಾಡಲ್ಲ.
ಹ್ಮ್ ಹ್ಮ್ ಅಲ್ಲ ಆಯ್ತು, ನನ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ನನ್ನ ಅಭಿಪ್ರಾಯ ಇದು.
ಹ್ಮ್
ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವರದೇ ಆದಂತ ಒಂದು ಅಭಿಪ್ರಾಯ ಇರ್ತದೆ.
ಹ್ಮ್
ಎಲ್ಲಾ ಅಭಿಪ್ರಾಯಗಳು ನಾವು ಸ್ಪಂದಿಸ್ಬೇಕಾಗ್ತದೆ ಅಲ್ವಾ? ಈ ನನ್ನ ಅಭಿಪ್ರಾಯ, ಕ್ಯಾಶ್ ನೋಡಿ ಪ್ರೀತಿ ಮಾಡೋ ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಕ್ಯಾಶ್ ನೋಡಿ ಮದ್ವೆ ಲವ್ ಮಾಡ್ಬೇಕು ಅಂದ್ರೆ ನಿಮ್ಮ ಅಭಿಪ್ರಾಯ ಒಪ್ಕೊಂತೀನಿ. ಬಟ್ ನನ್ನ ಅಭಿಪ್ರಾಯ ಅನ್ನೋಕ್ಕಿಂತ ಇದು ಜನರಲ್ ಆಗಿ ನಡೆಯುವಂತದ್ದೇನು ಅಂದ್ರೆ, ಯಾರು ಕ್ಯಾಶ್ ನೋಡಿ ಅಥವಾ ಏನೋ ನೋಡಿ ಲವ್ ಆಗಲ್ಲ.
ಹ್ಮ್
ಲವ್ ಆಟೋಮೆಟಿಕಲಿ ಒಂದು ಫೀಲ್ ಇಂದ, ಒಂದು ಒಳಗಡೆ ಹುಟ್ಟೋ ಒಂದು ಭಾವನೆಯಿಂದ ಲವ್ ಆಗುತ್ತೆ.
ನಾನು ನಿಮ್ಮ ಭಾವನೆಗಳಿಗೆ ನಾನು ಸ್ಪಂದಿಸ್ತೀನಿ, ನಾನು ಒಪ್ಕೊಂತೀನಿ. ನಮ್ಗೆ ಆಟೋಮೆಟಿಕ್ಲಿ ಉಟ್ಕೊಡುತ್ತೆ, ಹೌದು, ಪ್ರೀತಿ ಕುರುಡು, ಸೊ ಆಟೋಮೆಟಿಕ್ಲಿ ಎಲ್ಲಂದ್ರಲ್ಲಿ ಅದು ಉಟ್ಕೊಳ್ಳುತ್ತೆ, ಬೆಳ್ಕೊಳ್ಳುತ್ತೆ ಅಲ್ವಾ, ನಾನು ಒಪ್ಕೊಂತೀನಿ. ಆದ್ರೆ ಉಟ್ಕೊಂಡ್ಮೇಲೆ ಅದು ಗೊತ್ತಾಗುತ್ತಲ್ಲ, ಅದ್ರಲ್ಲಿ ವ್ಯಕ್ತಿತ್ವ ಏನು, ನಿಮ್ಮ ಕ್ಯಾರೆಕ್ಟರ್ ಏನು, ನಿಮ್ಮ ಬ್ಯಾಕ್ ಗ್ರೌಂಡ್ ಏನು, ಅವಾಗ ನಿಮ್ ಕ್ಯಾಶ್ ಅಂತ ಗೊತ್ತಾಗುತ್ತಲ್ಲ. ಅವಾಗ ನಾವು ಅದನ್ನ ಇದ್ ಮಾಡ್ಬೋದಲ್ವಾ, ಬೇಡ ಅಂತ ದೂರ ಇರ್ಬೋದಲ್ಲ.
ಆವಾಗೆ ಅದನ್ನ ಲವ್ ಫೇಲ್ಯೂರ್ ಬ್ರೇಕಪ್ ಅಂತ ಆಗೋದು. ಲವ್ ಆಗ
ಅಂದ್ರೆ ನೀವ್ ಹೇಳಿದ ಪ್ರಕಾರ ಲವ್ ಫೇಲ್ಯೂರ್ಗೆ, ಅಂದ್ರೆ ಲವ್ ಬ್ರೇಕಪ್ ಆಗೋದಕ್ಕೆ ಈ ಜಾತಿ ವ್ಯವಸ್ಥೆ ಕೂಡ ಒಂದು ಅಡ್ಡ, ಮೈನ್.
ಹೌದು, 100% ಮೇನ್ ಅದು ಆಗಿರುತ್ತೆ. ಬಟ್ ಲವ್ಗೆ ಬಿಗಿನಿಂಗ್ ಅಲ್ಲೇ ಯಾವ್ದೇ ಕಾರಣಕ್ಕೂ ಯಾವ ಲವ್ ಅಷ್ಟೇ, ಜಾತಿ ಕುಲ ಆ ಏನು ಗೋತ್ರ ಇವ್ಯಾವ್ದು ನೋಡಿ ಲವ್ ಅಂತೂ ಆಗಲ್ಲ.
ಅದು ನಾನ್ ಹೇಳೋದು, ಈಗ ನೀವ್ ಹೇಳಿದ್ರಿ ಜಾತಿ ವ್ಯವಸ್ಥೆ, ದೊಡ್ಡ ಜಾತಿ ವ್ಯವಸ್ಥೆ ಅನ್ನೋದು ಪ್ರೀತಿಗೆ ಅಡ್ಡ ಆಗುತ್ತೆ, ಪ್ರೀತಿ ಬ್ರೇಕಪ್ ಆಗುತ್ತೆ, ಪ್ರೀತಿಗೆ ದೊಡ್ಡ ಮಾರಕ ಅಂತ ಹೇಳಿದ್ರಲ್ಲ, ಅದು ಒಳ್ಳೇದೇ ಅಂತ ನಾನು ಹೇಳ್ತೀನಿ.
100%. ಏಕೆ?
ಯಾಕೆ ಅಂತ ಕೇಳಿ, ಈಗ ಜಾತಿ ವ್ಯವಸ್ಥೆ ಪ್ರೀತಿ ಸ್ಟಾರ್ಟ್ ಆದಾಗ ಜಾತಿ ವ್ಯವಸ್ಥೆ ಅಡ್ಡ ಬಂದಾಗ ಪ್ರೀತಿ ಬ್ರೇಕಪ್ ಆಗುತ್ತೆ.
ಹ್ಮ್
ಸೊ ಆ ಪ್ರೀತಿ ಕೊನೆವರೆಗೂ ಬಂದಾಗ, ಮದುವೆ ಟೈಮ್ಗೂ ಬಂದಾಗ ಅಲ್ಲೆಲ್ಲೋ ಬ್ರೇಕಪ್ ಆಗಿ ಮನೆತನಗಳು ಮನಸ್ಸುಗಳು ಹಾಳಾಗೋ ಬದಲು ಇಲ್ಲಿ ಇವರಿಬ್ಬರು ಮನಸ್ಸೇ ಹಾಳಾಗೋಯ್ತಲ್ಲ, ಇಲ್ಲೇ ಬ್ರೇಕಪ್ ಆಯ್ತಲ್ಲ, 100ರಲ್ಲಿ ಹೋಗೋದು ಒಂದ್ರಲ್ಲಿ ಹೋಯ್ತಲ್ಲ.
ಹ್ಮ್ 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 ಅದಕ್ಕೆ ಪ್ರೀತಿ ತಪ್ಪಂತ ಹೇಳಕ್ ಆಗಲ್ಲ. ಅದು ಪ್ರೀತಿ ತಪ್ಪಂತ ಹೇಳಕ್ ಆಗಲ್ವಲ್ಲ, ಅದು ಫೀಲು. ನೀನ್ ಯಾರು ಅಂತ ಗೊತ್ತಿರಲ್ಲ, ನಾವ್ಯಾರು ಅಂತ ಗೊತ್ತಿರಲ್ಲ. ಇವಾಗ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಲವ್ ಆಗುತ್ತೆ, ದೂರದಿಂದ ಲವ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರೆಲ್ಲರೂ ಸ್ಟಾರ್ಟಿಂಗ್ ನಾನ್ ಲವ್ ಮಾಡಕ್ ಮುಂಚೆ ನೀನ್ ಯಾವ ಕ್ಯಾಸ್ಟ್ ಅಂತ ಯಾರು ಕೇಳಲ್ಲ. ನೀನ್ ಏನಾಗಿದ್ಯಾ, ನೀನ್ ಹೇಗಿದೀಯಾ, ಇದ್ ಯಾರು ನೋಡಲ್ಲ. ಒಂದ್ ಫೀಲ್ ಹುಟ್ಟುತ್ತೆ, ಆ ಫೀಲ್ ಯಾರಿಗೂ ತೋರ್ಸ್ಕೊಳಕ್ ಆಗಲ್ಲ.
ಹ್ಮ್
ಅದೊಂದು ಭಾವನೆ, ಅದನ್ನ ಯಾವ ತರನ ಅಂತ ವ್ಯಕ್ತಪಡಿಸಕ್ಕೂ ಆಗಲ್ಲ.
ಅಂದ್ರೆ
ಅದಾದ್ಮೇಲೆ ಏನು ಲವ್ ಇಬ್ರು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಂದ ಮೂವ್ ಆದ್ಮೇಲೆನೆ ಗೊತ್ತಾಗುತ್ತೆ, ನಾನ್ ನೀನ್ ಹಿಂಗೆ, ನನ್ ಕ್ಯಾಸ್ಟ್ ಬೇರೆ, ನಿನ್ ಕ್ಯಾಸ್ಟ್ ಬೇರೆ. ಅವಾಗ ಅವ್ರು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಇವ್ರು ನನಗೆ ಸೂಟಬಲ್ ಅಲ್ವಾ ಅಂತ. ಪ್ರೀತಿ ಸ್ಟಾರ್ಟ್ ಆಗಕ್ ಮುಂಚೆನೆ ಯಾರು ಯಾವ್ದೇ ಕಾರಣಕ್ಕೂ ಯೋಚನೆ ಮಾಡಲ್ಲ.
ಈಗ ಒಟ್ಟಾರೆಯಾಗಿ ಕ್ಯಾಶ್ ನೋಡಿ ಪ್ರೀತಿ ಮಾಡಬಾರ್ದು ಅನ್ನೋದಕ್ಕೆ ಕಾರಣ ಏನು? ಯಾಕೆ ಮಾಡಬಾರ್ದು ಅಂತ?
ಕಾರಣನೇ ಪ್ರೀತಿ. ಯಾಕ್ ಮಾಡ್ಬಾರ್ದು ಅಂದ್ರೆ, ಪ್ರೀತಿ ಹುಟ್ಟೋದೇ ಕ್ಯಾಸ್ಟ್ ಇಂದ ಅಲ್ಲ. ಪ್ರೀತಿ ಹುಟ್ಟೋದು ಯಾವ್ದೋ ಒಂದು ಲವ್ ಅಥವಾ ರಿಚ್ ಪೂರ್ ಅನ್ನೋದ್ರ ಮೇಲಲ್ಲ. ಪ್ರೀತಿ ಹುಟ್ಟೋದು ನೀನ್ ಚೆನ್ನಾಗಿದ್ಯಾ ನಾನ್ ಚೆನ್ನಾಗಿಲ್ಲ, ಅಥವಾ ನೀನ್ ಸಕ್ಕತ್ತಾಗಿದ್ಯಾ ಇವ್ ನನಗೆ ಸೂಟ್ ಆಗ್ತಾಳೆ ಅನ್ನೋದ್ರಿಂದ ಅಲ್ಲ. ಒಂದು ಫೀಲು, ನಿನ್ನ ನೋಡಿದ ತಕ್ಷಣ ನನ್ಗೇನೋ ಒಂದು ಭಾವನೆ ಬರುತ್ತೆ, ಆ ಭಾವನೆಯಿಂದ ಲವ್ ಆಗುತ್ತೆ ಹೊರತು ನೀನ್ ಏನು ನಿನ್ ಇವಾಗ ಆಯ್ತು ನಂದು ನಿಂದು ಸೇಮ್ ಕ್ಯಾಸ್ಟ್ ಅಂತ ಇಟ್ಕೊ, ಸೇಮ್ ಕ್ಯಾಸ್ಟ್ ಅಂದ ತಕ್ಷಣ ಲವ್ ಮಾಡ್ಬಿಡ್ಬೋದಾ?
ಹ್ಮ್
ಲವ್ ಮಾಡಕ್ಕೆಲ್ಲ ಅರ್ಹತೆ ಇದೆ ಅಂತಾನು.
ಹ್ಮ್ ಈಗ ನೀವ್ ಹೇಳಿದ್ರಿ, ನಾನು ಹೇಳಿದ್ರೆ ಭಾವನೆಗಳಿಂದ ಹುಟ್ಟೋದು ಪ್ರೀತಿ ಅಂತ.
ಹ್ಮ್
ಆಯ್ತು, ಈಗ ನಂದು ಯಾವ್ದೋ ಬೇರೆ ಕ್ಯಾಸ್ಟ್, ಈಗ ನಿಮ್ದು ಯಾವ್ದೋ ಬೇರೆ ಕ್ಯಾಸ್ಟ್, ನೀವು ಸೇಮ್ ಕ್ಯಾಸ್ಟ್ ತಗೊಂಡ್ರೆ ನಾನು ಬೇರೆ ಕ್ಯಾಸ್ಟ್ ತಗೊಳ್ತೀನಿ, ನಿಮ್ದೇ ಬೇರೆ ಕ್ಯಾಸ್ಟ್, ನಂದೇ ಬೇರೆ ಕ್ಯಾಸ್ಟ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮೊಳಗಡೆ ಇರುವಂತ ಭಾವನೆಗಳಿಂದ ಪ್ರೀತಿ ಆಯ್ತು ಅನ್ಕೊಳ್ಳಿ.
ಹ್ಮ್
ಈಗ ನಾವಿಬ್ರು ಪ್ರೀತಿ ಮಾಡಕ್ ಸ್ಟಾರ್ಟ್ ಆಯ್ತು.
ಹ್ಮ್
ಪ್ರೀತಿ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಮದ್ವೆ ಅಂತ ಒಂದು ಹಂತ ಬರುತ್ತೆ.
ಹ್ಮ್
ಆ ಮದ್ವೆ ಅನ್ನೋ ಹಂತದಲ್ಲಿ ನಾವ್ ಇಬ್ರೇ ಇದ್ರೆ ಆಗಲ್ಲ.
ಹ್ಮ್
ಸೊ ಫ್ಯಾಮಿಲಿ ಇರ್ಬೇಕು, ನಮ್ ಸಂಬಂಧಿಕರು ಇರ್ಬೇಕು, ಅಪ್ಪ ಅಮ್ಮ ಇರ್ಬೇಕು, ಎಲ್ಲರೂ ಇರ್ಬೇಕು.
ಹ್ಮ್.
ಅಲ್ಲಿ ಒಂದು ಚೌಕಟ್ಟಿದೆ, ಸಂಬಂಧ ಅನ್ನೋ ಚೌಕಟ್ಟಿದೆ.
ಹೌದು.
ಇಲ್ಲಿ ನಾವಿಬ್ರು ಅನ್ನೋ ಒಂದು ಚೌಕಟ್ಟಿದೆ.
ಹ್ಮ್.
ನಮ್ಮಿಬ್ರು ಅನ್ನೋ ಚೌಕಟ್ಟಲ್ಲಿ ಜಾತಿ ಇಲ್ಲ.
ಹ್ಮ್.
ಸೊ ಆ ಸಂಬಂಧ ಅನ್ನೋ ಚೌಕಟ್ಟಲ್ಲಿ ಜಾತಿ ಇದೆ.
ಹ್ಮ್.
ಸೊ ಅವಾಗ ಏನ್ ಮಾಡ್ತೀರಾ?
ಅದೇ ಟ್ವಿಸ್ಟ್ ಲವ್ ಅಲ್ಲಿ. ಇವಾಗ ನಾವು ಸಂಬಂಧ ನೋಡ್ದೆ, ನಾವ್ ಯಾವ ಕ್ಯಾಸ್ಟ್ ಅನ್ನೋದು ನೋಡ್ದೆ ಲವ್ ಆಗಿರ್ತೈತೆ. ಮನೇಲೆ ಒಪ್ಸದೆ ಅದು ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್. ಒಪ್ಸ್ಬೋದಲ್ವಾ?
ಈಗ ಆಯ್ತು, ಒಪ್ಪಿಸ್ಬೋದಲ್ಲ ಅಂತ ಹೇಳ್ತೀರಾ.
ಹ್ಮ್.
ಈಗ ನಾವು ಕರೆಕ್ಟ್ ಒಂದೊಂದು ಕಾನ್ಸೆಪ್ಟ್ ಹತ್ರಕ್ಕೆ ಬರ್ತಾ ಇದೀವಿ.
ಹ್ಮ್.
ನಮ್ಮಿಬ್ರು ಮಧ್ಯೆ ಭಾವನೆಗಳಿದೆ, ಪ್ರೀತಿ ಇದೆ. ಇಲ್ಲಿ ಸಂಬಂಧಗಳ ಮಧ್ಯೆ ಜಾತಿ ವ್ಯವಸ್ಥೆ ಇದೆ.
ಹ್ಮ್.
ಈ ಭಾವನೆಗಳು ಜಾತಿ ವ್ಯವಸ್ಥೆ ಮಧ್ಯೆ ಯಾವ ತರ ಅದು ಹುಟ್ಟುತ್ತೆ ಪ್ರೀತಿ, ಯಾವ ರೀತಿ ಬಲಿಷ್ಠವಾಗಿ ನಿಂತ್ಕೊಳ್ಳುತ್ತೆ ಅನ್ನೋದು ಇಂಪಾರ್ಟೆಂಟು.
ಮನೆಯವ್ರನ್ನ ನಾವು ಒಪ್ಸೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ.
ಎಸ್, ಜಾತಿ ವ್ಯವಸ್ಥೆ.
ಯಾಕೆ ಒಪ್ಸ್ಬೋದಲ್ವಾ ಅಂತ ನನ್ನ ಅನ್ಸಿಕೆ. ಯಾಕೆ ಅಂತಂದ್ರೆ ಅರ್ಥ ಮಾಡಿಸ್ಬೋದಲ್ವಾ?
ಈಗ
ಅಂದ್ರೆ ಕಷ್ಟನೇ ಇರ್ಬೋದು, ಯಾಕಂದ್ರೆ ನಮ್ಗಿಂತ ದೊಡ್ಡವರು ಪೇರೆಂಟ್ಸ್ ಅವೆಲ್ಲದನ್ನು ನೋಡಿರ್ತಾರೆ.
ನಾನು ಅದಕ್ಕೂ ಮುಂಚೆ ಒಂದು ಮಾತು ಕೇಳ್ಕೊಂಡ್ಬಿಡ್ತೀನಿ.
ಹ್ಮ್.
ನಾನು ಯಾಕೆ ಉತ್ತಮ ಅಂತ ಹೇಳೋದಕ್ಕೆ, ಜಾತಿ ವ್ಯವಸ್ಥೆ, ಜಾತಿ ನೋಡ್ಕೊಂಡು ಪ್ರೀತಿ ಮಾಡ್ಬೇಕು ಯಾಕೆ ಉತ್ತಮ ಅಂತ ಹೇಳೋದಕ್ಕೆ ಈಗ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಆಮೇಲೆ ಒಂದು ಕ್ಲಾರಿಟಿ ಕೊಟ್ಬಿಡೋಣ.
ಹ್ಮ್.
ಈಗ ನೋಡಿ, ನಮ್ಮಿಬ್ರು ಮಧ್ಯೆ ಪ್ರೀತಿ ಇತ್ತು, ನಂದ್ ಯಾವ್ದೋ ಕ್ಯಾಸ್ಟು ನಿಮ್ದು ಯಾವ್ದೋ ಕ್ಯಾಸ್ಟು, ಪ್ರೀತಿ ಆಯ್ತು. ಸೊ ಸಂಬಂಧಗಳು ಬಂದು ಅಲ್ಲಿ ಜಾತಿ ವ್ಯವಸ್ಥೆ ಇದೆ. ಸೊ ಅಲ್ಲಿ ಗಂಟ ಬಂದ್ವಿ ಮದುವೆವರೆಗೂ. ಮದುವೆ ಬಂದ ತಕ್ಷಣ ಸಂಬಂಧಗಳು ಚೌಕಟ್ಟೊಳಗೆ ನಾವು ಹೋದ್ವಿ. ಅವಾಗ ಏನಾಗ್ತದೆ, ಸೊ ನನ್ ಜಾತಿ ಬೇರೆ ನಿನ್ ಜಾತಿ ಬೇರೆ ಅನ್ನೋ ತಾರತಮ್ಯಗಳು ಬರ್ತದೆ, ಭೇದ ಭಾವ ಬರ್ತದೆ. ಅವಾಗ ಪ್ರೀತಿ ಬೇಡ ಅಂತ ಎರಡು ಕುಟುಂಬಗಳ ಮಧ್ಯೆ ಬರುತ್ತೆ. ನಮ್ಮಿಬ್ರಲ್ಲಿ ಇದ್ದಿದ್ದು ಎರಡು ಕುಟುಂಬಗಳಿಗೆ ಹೋಯ್ತು.
ಹ್ಮ್.
ಆ ಎರಡು ಕುಟುಂಬಗಳಲ್ಲಿ ಅಲ್ಲೋಲ ಕಲ್ಲೋಲ ಆಯ್ತು. ಅಲ್ಲಿ ಅಲ್ಲೋಲ ಕಲ್ಲೋಲಗಳಾಗಿ ದೊಡ್ಡ ಗಂಡಾಂತರಗಳು ಎಲ್ಲ ಬಂದು ಅಲ್ಲಿ ಎರಡು ಮನೆ ಬೀದಿ ಬಂದ್ಬಿಡುತ್ತೆ. ಎರಡು ಮನೆ ಬೀದಿ ಬಂದಾಗ ಏನಾಯ್ತು?
ಅಂದ್ರೆ ಇದ್ರಲ್ಲಿ ತಪ್ಪಾರ್ದು ಅಂತ ಬರುತ್ತೆ.
ಅದ್ರ ಬದಲು ನಾವಿಬ್ರೆ ಪ್ರೀತಿ ಆಯ್ತು, ಭಾವನೆಗಳಲ್ಲಿ ಪ್ರೀತಿ ಉಟ್ಕೊಂತಲ್ವಾ, ಪ್ರೀತಿ ಉಟ್ಕೊಂಡ್ಮೇಲೆ ಗೊತ್ತಾಯ್ತಲ್ವಾ ನಂದೇನು ನಿಂದೇನು ಅಂತ.
ಹ್ಮ್.
ಅವಾಗ ನಮ್ಮ ಮನೆಗಳನ್ನ ನಾವು ಮನ್ಸಲ್ಲಿ ಇಟ್ಕೊಂಡು ನಮ್ಮ ಮನೆಯವರ ಅಪ್ಪ ಅಮ್ಮಗಳ ಏನ್ ಮನಸ್ಥಿತಿ, ಏನ್ ಪರಿಸ್ಥಿತಿ, ನಾವ್ಯಾರು ಏನು ಅಂತ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ದೊಡ್ಡತನದಿಂದ ಇದು ಯಾಕೋ ಸರೋಗಲ್ಲ, ನಮ್ಮ ಫ್ಯಾಮಿಲಿಗೂ ಇದಕ್ಕೂ ಸೂಟ್ ಆಗಲ್ಲ, ಅಲ್ದು ಅಲ್ಗಂಟ ಹೋದ್ರೆ ಏನೇನೋ ಆಗೋಗ್ಬಿಡುತ್ತೆ, ಬೇಡ ಅದು ಅಂತೇಳಿ ಇಲ್ಲಿ ಲಿಮಿಟ್ ಮಾಡ್ಬೋದಲ್ಲ, ಬಿಟ್ಕೊಡ್ಬಿಡ್ಬೋದಲ್ಲ ಪ್ರೀತಿನ.
ಹ್ಮ್. ಅದ್ ಹೇಗ್ ಬಿಟ್ಕೊಡಕ್ಕಾಗತ್ತೆ? ಗೊತ್ತಿಲ್ಲದೆ ಆಗಿರ್ತೈತೆ ಅನ್ನೋ ಆ ಒಂದ್ ಫೀಲ್ ಇಂದ ಅದನ್ನ ಹೇಗ್ ಬಿಟ್ಕೊಡಕ್ಕಾಗುತ್ತೆ?
ನಾನು ಹೇಳಿದ್ನಲ್ಲ ದೊಡ್ಡತನ ಅಂತ.
ದೊಡ್ಡತನ ಆಗಲ್ಲ, ದೊಡ್ಡತನ.
ಈಗ ಅಪ್ಪ ಅಮ್ಮ ನೋವು ಪಡಲ್ವಾ, ತಂದೆ ತಾಯಿ ನೋವು ಪಡಲ್ವಾ?
ಖಂಡಿತವಾಗ್ಲೂ ನೋವು ಪಡ್ತಾರೆ, ಬಟ್ ಒಪ್ಸ್ಬೋದಲ್ವಾ?
ನಿಮಗಾದ್ರೆ ನೋವು, ತಂದೆ ತಾಯಿಗಳಿಗಾದ್ರೆ ಒಪ್ಪಿಸ್ಬೋದು, ಬಟ್ ತಂದೆ ತಾಯಿಗಳು ನೋವಾಗಲ್ವಾ?
ಒಪ್ಸ್ಬೋದಲ್ವಾ? ನೋವಾಗುತ್ತೆ, ಒಪ್ಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಆಯ್ತು, ಈಗ ನಾನು ನೀವು ಹೇಳಿದ್ರಿ ಒಪ್ಪಿಸ್ಬೋದು ಅಂತ ಅನ್ಬಿಟ್ಟು, ಈಗ ಇವ್ರು ಹೇಳಿದ್ರು ಒಪ್ಪಿಸ್ಬೋದು ಮನೆಯಲ್ಲಿ ಅಂತ.
ಹ್ಮ್.
ತಂದೆ ತಾಯಿ ಎತ್ತೋರ್ಗೆ ಹೆಣ್ಣನ್ನು ಮುದ್ದು ಅಂತೆ. ಅದೇ ರಥ ಪಾಪ ಏನೋ ಮಕ್ಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಿಡು, ಅವರು ಒಂದ್ ನಮ್ದೇನೋ ಬಿಟ್ಟು ಕೊಡೋದು ದೊಡ್ಡತನ ಅಂತ ನಾವ್ ಅನ್ಕೊಂಡೆ. ತಂದೆ ತಾಯಿ ಆಯ್ತು ಬಿಟ್ಕೊಟ್ಬಿಡ್ತಾರೆ, ನನ್ನ ಮಕ್ಳು ಚೆನ್ನಾಗಿರ್ಲಿ ಅಂತ ದೊಡ್ಡತನ ಮೆರೀತಾರೆ.
ಹ್ಮ್.
ಆದ್ರೆ ಸಮಾಜ ಪ್ರಶ್ನೆ ಮಾಡುತ್ತೆ, ಸಮಾಜ ಬೆರಳು ಮಾಡಿ ತೋರ್ಸುತ್ತೆ, ನೀವು ಅಂತರ್ಜಾತಿ ವಿವಾಹನ ಮಾಡಿದೀರಾ, ನೀವು ಮೇಲು ನೀವು ಕೀಳು, ತಾರತಮ್ಯ ಮಾಡ್ತದೆ. ಸೊ ಅವಾಗ ಏನ್ ಮಾಡ್ತೀರಾ? ಸಮಾಜಕ್ಕೆ ನೀವೇನು ಉತ್ತರ ಕೊಡ್ತೀರಾ?
ಬದುಕ್ ಬಾಳ ತೋರ್ಸೋದೇ ಅಲ್ವಾ ಸಮಾಜಕ್ಕೆ ಉತ್ತರ ಕೊಡೋದು ಅಂದ್ರೆ.
ಬಾಳಿ ತೋರ್ಸ್ಬೇಕು. ಅಲ್ಲೂ ನಾವ್ ಬಿಟ್ಕೊಡ್ದಿರಂಗೆ ತೋರ್ಸ್ಕೊಂಡ್ ಹೋದ್ರೆ ನಮ್ಗೆ ಅಲ್ಲಿ ಏನು ತಾರತಮ್ಯ ಬರಲ್ಲ.
ಹ್ಮ್
ನಾವ್ ನಾವೇ ಕಿತ್ತಾಡ್ಬಿಟ್ರೆ ಅಲ್ಲಿ ತಾರತಮ್ಯಕ್ಕೆ ಮೂರ್ನವ್ರಿಗೆ ಬರಕ್ಕೆ ನಾವ್ ಅವಕಾಶ ಮಾಡ್ಕೊಟ್ಟಂಗಾಗುತ್ತೆ.
ಹ್ಮ್
ಮೂರ್ನವ್ರಿಗೆ ಬರಕ್ ಅವಕಾಶ ಮಾಡ್ಕೊಡ್ದಂಗೆ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋದ್ರೆ ಯಾವ್ದು ಇರಲ್ಲ ಅಂತ ನನ್ನ ಅನ್ಸಿಕೆ.
ಅಂದ್ರೆ ಒಟ್ಟಾರೆಯಾಗಿ ಈಗ ನೀವ್ ಹೇಳ್ತಾ ಇರೋದು ಒಂದ್ ಹೇಳಿದ್ರಿ, ಫಸ್ಟ್ಗೆ ಒಪ್ಪಿಸ್ಬೇಕು.
ಹ್ಮ್
ಜಾತಿ ವ್ಯವಸ್ಥೆ ಅಂತ ಬಂದಾಗ ಮನೆಯವ್ರನ್ನ ಒಪ್ಪಿಸ್ಬೇಕು ಅಂತ ಹೇಳಿದ್ರಿ. ಓಕೆ, ನಿಮ್ಗೆ ಆಟೋಮೆಟಿಕ್ ಗೊತ್ತಿಲ್ಲದಂಗೆ ಪ್ರೀತಿ ಆಗೋಯ್ತು.
ಹ್ಮ್
ಅಪ್ಪ ಅಮ್ಮ ನನ್ ಮಕ್ಳು ಬಿಡು, ಚೆನ್ನಾಗಿರ್ಲಿ ಬಿಡು ಅನ್ನೋ ಒಂದು ದೊಡ್ಡತನದಿಂದ ಒಪ್ಕೊಂಡ್ಬಿಟ್ರು. ಜಾತಿ ವ್ಯವಸ್ಥೆ ಒಪ್ಕೊಂಡ್ ಮುಗೀತು, ಅವರು ದೊಡ್ಡತನ ಮೆರೆದ್ರು.
ಹ್ಮ್
ಅದಾದ್ಮೇಲೆ ಸಮಾಜ, ನಾನು ಯಾವಾಗ ಹೇಳಿದ್ನಲ್ಲ, ತಾರತಮ್ಯ ಮಾಡುತ್ತೆ.
ಹ್ಮ್
ನೀವು ಮೇಲು, ನೀವು ಕೀಳು, ನೀವು ಅಂತರ್ಜಾತಿ ವಿವಾಹ ಮಾಡಿದ್ರ ನಮ್ಮನೆಗ್ ಬರಬಾರ್ದು, ನೀವು ನಿಮ್ಮನ್ನ ನಾವು ಸೋಗಿಸ್ಕೋಬಾರ್ದು, ನೀವು ಮಕ್ಳು ಓಡೋದವರು, ಬೇರೆ ಜಾತಿ ಕೊಟ್ಟಿದ್ರ, ನೀವು ಈ ಜಾತಿ ಕೊಟ್ಟಿದ್ರ, ನಮ್ ಜಾತಿ ಅಲ್ಲ, ನಮ್ ಜಾತಿಯವ್ರು ನೀವು ಸರಿ ಇಲ್ಲ, ನಮ್ ಜಾತಿ ನೀವು ಬರಬಾರ್ದು ಅಂತ ಎಲ್ಲಾ ಪ್ರಶ್ನೆಗಳು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಪ್ರಶ್ನೆಗಳು ಮಾಡಕ್ ಏನ್ ಮಾಡ್ಬೇಕು ನೀವು?
ನಾವ್ ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು, ಬದುಕ್ ತೋರಿಸ್ಬೇಕು ಅನ್ನೋದು ನಿಮ್ಮ ಇದು ಕರೆಕ್ಟ್ ಆಗಿ ಹೇಳಿದ್ರಿ. ಎಸ್, ನನಗೆ ಒಂದು ಕ್ಲಾರಿಟಿ ಸಿಕ್ತು. ಜಾತಿ ವ್ಯವಸ್ಥೆ ನೋಡಿ, ಈ ಜಾತಿ ಅನ್ನೋದು ಎಷ್ಟು ಮಟ್ಟಕ್ಕೆ ಒಂದು ದೊಡ್ಡ ಕ್ಯಾನ್ಸರ್ ರೋಗಕ್ಕಿಂತ ದೊಡ್ಡ ಕಾಯಿಲೆ ಆಗ್ಬಿಟ್ಟಿದೆ ಪ್ರೀತಿ ಅನ್ನೋ ವಿಷಯದಲ್ಲಿ ಈ ಜಾತಿ ಅನ್ನೋದು. ಸೊ ಹಾಗಾಗಿ ನಾನು ಹೇಳಿದ್ದು ಜಾತಿ ನೋಡಿ ಪ್ರೀತಿ ಮಾಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ ಅಂತ ಹೇಳಿದೆ. ಇವ್ರು ಇದ್ಕೊಂಡು ಇಲ್ಲ, ಜಾತಿ ನೋಡ್ದೇನೆ ಮಾಡುವಂಥದ್ದು ಪ್ರೀತಿ, ಸೊ ಪ್ರೀತಿಗೆ ಜಾತಿ ಇಲ್ಲ, ಎಲ್ಲ ಏನು ಇಲ್ಲ, ಈ ಜಾತಿಗೂ ಮೀರಿದ್ದು ಪ್ರೀತಿ ಅಂತ ಹೇಳಿದ್ರು. ಇಲ್ಲೋ ಒಂದ್ ಕಡೆ ಸತ್ಯ ಒಪ್ಕೋಬೇಕಂತೆ. ಹಾಗಾಗಿ ಇವ್ರು ಹೇಳಿದಂತ ಸತ್ಯ ನಾನು ಒಪ್ಕೊಂಡಿದ್ದೀನಿ. ಸೊ ನೀವು ಒಪ್ಕೊಳ್ಳೇಬೇಕು, ಯಾಕಂದ್ರೆ ಒಪ್ಕೊಳ್ಳೋದು ತುಂಬಾ ಕಷ್ಟ.
ಹ್ಮ್.
ಆ ಕಷ್ಟವನ್ನ ಇಷ್ಟವಾಗಿ ಒಪ್ಕೊಂಡಾಗ ಖಂಡಿತವಾಗ್ಲೂ ಅದು ಒಳ್ಳೇದಾಗ್ತದೆ. ಯಾಕೆ ಅಂತ ಅಂದ್ರೆ, ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಈಗ ಇವ್ರು ಹೇಳಿದ್ರು ಜಾತಿನ ಮೀರಿದ್ದು ಪ್ರೀತಿ. ಸೊ ಆ ಟೈಮಲ್ಲಿ ಗೊತ್ತಿಲ್ದಂಗೆ ಹುಟ್ಟೋದು ಪ್ರೀತಿ ಅಂತ. ಗೊತ್ತಿಲ್ಲದೆ ಹುಟ್ಬಿಡುತ್ತೆ ಪ್ರೀತಿ. ಹುಟ್ಬಿಟ್ಟಾಗ ಆಮೇಲೆ ಗೊತ್ತಾಗುತ್ತೆ, ಓ ಇವ್ರ ಜಾತಿ ಬೇರೆ ನನ್ ಜಾತಿ ಬೇರೆ ಅಂತ. ಓಕೆ, ಬಟ್ ಇವ್ರ ಭಾವನೆಗಳ ಜೊತೆ ಪ್ರೀತಿ ಇದೆ ಅಂತಂದಾಗ ನಾವು ಒಪ್ಕೊಳ್ಳೇಬೇಕು. ಅಲ್ಲಿ ಜಾತಿ ಬರೋದಿಲ್ಲ, ಪ್ರೀತಿಲಿದ್ದಾಗ ಜಾತಿ ಬರೋದಿಲ್ಲ. ಆದ್ರೆ ಮದುವೆ ಅಂತ ಬಂದಾಗ ಅಲ್ಲಿ ತಂದೆ ತಾಯಿಗಳು ಮತ್ತೆ ಫ್ಯಾಮಿಲಿ ಸಂಬಂಧ ಇಷ್ಟು ಒಳಗಡೆ ಇದ್ದಾಗ ಅಲ್ಲಿ ಜಾತಿ ವ್ಯವಸ್ಥೆ ಇರುತ್ತೆ. ನಮ್ಮಿಬ್ಬರ ಮಧ್ಯೆ ಭಾವನೆಗಳಿರುತ್ತೆ. ಈ ಭಾವನೆಗಳು ಇಲ್ಲಿರುತ್ತೆ, ಜಾತಿ ವ್ಯವಸ್ಥೆ ಅಲ್ಲಿರುತ್ತೆ. ಈ ಭಾವನೆಗಳು, ಈ ಪ್ರೀತಿ ಹೋಗಿ ಜಾತಿ ವ್ಯವಸ್ಥೆಗೆ ಬಂದಾಗ ಅಲ್ಲಿ ಪ್ರೀತಿ ಬ್ರೇಕಪ್ ಆಗ್ಬಿಡುತ್ತೆ.
ಎಷ್ಟೋ ಪ್ರೀತಿಗಳು ಹಂಗೆ ಆಗಿರ್ತವೆ.
ಇವತ್ತು ಎಷ್ಟೋ ಪ್ರೀತಿಗಳು ಬ್ರೇಕ್.
ಯಾಕಂದ್ರೆ ಇಲ್ಲಿ ಪೇರೆಂಟ್ಸ್ಗೂ ಹೇಳೋದಾದ್ರೆ ಯಾರೂನು ಅಷ್ಟೇ ಈಗ ಹೇಳ್ತಾರೆ, ಹೋಗಿ ಹೋಗಿ ಇಂಟರ್ ಕ್ಯಾಸ್ಟ್ ನ ಲವ್ ಮಾಡಿದೀಯಾ, ನಿಂಗೇನ್ ತಲೆಗ್ ಬುದ್ಧಿ ಇಲ್ವಾ ಅಂತ. ನಿಜವಾಗ್ಲೂ ಯಾರಿಗೂ ಗೊತ್ತಿರಲ್ಲ ಇಂಟರ್
ನನ್ಗೆ ಇತ್ತೀಚೆಗೆ ಎಲ್ಲೋ ಒಂದ್ ಕಡೆ ಕೇಳಿದ್ದು, ಎಷ್ಟೋ ಮನೆಗೆ ಹೇಳ್ತಾರೆ, ನಮ್ ಜಾತಿ ಹುಡುಗನೋ ಅಥವಾ ನಮ್ ಜಾತಿ ಹುಡುಗಿನ ಮದುವೆ ಆಗಿದ್ರೆ ನಾನ್ ನಿಂತ್ಕೊಂಡು ಮದುವೆ ಮಾಡಿಸ್ತಾ ಇದ್ದೆ.
ಕ್ಯಾಸ್ಟ್ ನ ಮದ್ವೆ ಲವ್ ಮಾಡಿದ್ಯಾ. ನಾನು ಎಷ್ಟೋ ಜನ ಎಷ್ಟು ಈಸಿಯಾಗಿ ಹೇಳ್ತಾರೆ. ಯಾರೂನು ಅಷ್ಟೇ, ಯಾರು ಇಂಟರ್ ಕ್ಯಾಸ್ಟ್, ನಮ್ ಕ್ಯಾಸ್ಟ್ ನಿಮ್ ಕ್ಯಾಸ್ಟ್, ಯಾರು ಕ್ಯಾಸ್ಟ್ ನೋಡಿ ಯಾರು ಲವ್ ಮಾಡಲ್ಲ. ಅದು ಅದಾಗದೇ ಅದು ಭಾವನೆ ಮುಖಾಂತರ ಫೀಲ್ ಅಲ್ಲಿ ಅದು ಲವ್ ಆಗ್ಬಿಟ್ಟಿರುತ್ತೆ. ಆಮೇಲೆ ಅವ್ರಿಗೆ ಗೊತ್ತಾಗಿರುತ್ತೆ, ಅವ್ರಿಗೂ ಅವಾಗೆ ರಿಯಲೈಸ್ ಆಗೋದು, ಮುಂದಕ್ ಮೂವ್ ಆದ್ಮೇಲೆ ಗೊತ್ತಾಗೋದು ನನ್ನ ನಿಂದು ಕ್ಯಾಸ್ಟ್ ಬೇರೆ ಇದೆ. ಬಟ್ ಇವಾಗ ಬಿಟ್ಕೊಡಕ್ ಆಗಲ್ಲ. ಒಂದ್ ಮರ ಬೆಳ್ದ್ಬಿಟ್ಟಿರುತ್ತೆ, ಚಿಗುರುವಾಗೇನೆ ಚುಟ್ ಬಿಡ್ಬೋದಾಗಿತ್ತು. ಬಟ್ ಮರವಾಗಿ ಬೆಳೆದ್ಮೇಲೆ ಮದ್ವೆ ಅನ್ನೋ ಕೊಡ್ಲು ತಂದೆಲ್ಲ ಕತ್ತರಿಸ್ ಹಾಕ್ಬಿಡ್ತೀನಿ ಅಂದ್ರೆ ಅದ್ ಮತ್ತೆ ಚಿಗುರೋದ್ ಯಾವ ಕಾಲಕ್ಕ, ಮತ್ತೆ ಅದ್ ಬೆಳೆಯೋದ್ ಯಾವ ಕಾಲಕ್ಕ?
ಹೌದು.
ಬೆಳ್ದಿದ್ ಮರನೇ ಏನೋ ಒಂಚೂರು ಆಕಾರ ಕೊಟ್ಕೊಂಡು ಬೆಳ್ಸ್ಕೊಂಡ್ ಹೋದ್ರೆ ಅದು ಇನ್ನೂ ಚೆನ್ನಾಗಿ ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದು ನನ್ನ ಅನ್ಸಿಕೆ.
ಖಂಡಿತ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು. ಸೊ ಪ್ರೀತಿ ಅನ್ನೋದು ಸಸಿಲಿದ್ದಾಗ ಏನ್ ಬೇಕೋ ಮಾಡ್ಬೋದು, ಅದು ಮರವಾದಾಗ ಏನು ಮಾಡಕ್ಕಾಗಲ್ಲ. ಬಟ್ ಒಂದ್ ತಿಳ್ಕೊಳ್ಳಿ, ಮರವಾದಾಗ ಅದು ಎಲ್ರಿಗೂ ನೆರಳ್ಕೊಡುತ್ತೆ. ಪ್ರೀತಿ ಸಸಿಲಿದ್ದಾಗ ಏನ್ ಬೇಕೋ ಮಾಡ್ಬೋದು, ಬಟ್ ಮರವಾದಾಗ ಅದ್ ಎಷ್ಟೋ ಜನ ನೆರಳ್ಕೊಡುತ್ತೆ. ಸೊ ಹಾಗಾಗಿ ಆ ನೆರಳ್ಕೊಡುವಂತ ಮರ ಅನ್ನೋ ಪ್ರೀತಿ ನಾವು ಯಾವತ್ತೂ ಕಡಿಬಾರ್ದು. ಕಡಿದ್ರೆ ಯಾರಿಗೂ ಒಳ್ಳೇದಾಗಲ್ಲ, ನಮಗೂ ಒಳ್ಳೇದಾಗಲ್ಲ. ಹಾಗಾಗಿ ನಾವು ದಯವಿಟ್ಟು ಹೇಳೋದು, ಸೊ ಜಾತಿ ವ್ಯವಸ್ಥೆ ಫ್ಯಾಮಿಲಿ ಇರುತ್ತೆ, ನಮ್ಮಿಬ್ರ ಮಧ್ಯೆ ಪ್ರೀತಿ ಇರುತ್ತೆ. ಆ ಪ್ರೀತಿ ಜಾತಿ ವ್ಯವಸ್ಥೆಗೆ ಹೋದಾಗ ಪ್ರೀತಿಗಳು ಇವತ್ತು ಎಷ್ಟೋ ಪ್ರೀತಿಗಳು 100ಕ್ಕೆ 99 ಭಾಗ ಪ್ರೀತಿಗಳು ಬ್ರೇಕಪ್ ಆಗಿರೋದು ಜಾತಿ ವ್ಯವಸ್ಥೆಯಿಂದನೇ.
ಹೌದು,
ಸೊ ದಯಮಾಡಿ ತಂದೆ ತಾಯಿ ಆದಂತವ್ರು ತಮ್ಮ ಮಕ್ಕಳ ಭವಿಷ್ಯ, ತನ್ನ ಮಕ್ಕಳ ಜೀವ ಮತ್ತೆ ಜೀವನ ಮತ್ತೆ ನಮ್ಮ ಅವರ ಪ್ರೀತಿನ ನೋಡಿ ದೊಡ್ಡ ಮನಸ್ಸು ಮಾಡಿ, ಅದು ಬೇರೆ ಜಾತಿನೇ ಇರ್ಬೋದು, ನಮ್ಮ ಮಕ್ಕಳೇ ತಾನೇ, ನಮ್ಮ ಮಕ್ಕಳು ಕೂಡ ಬದುಕ್ಲಿ, ಅವರು ಕೂಡ ಚೆನ್ನಾಗಿರ್ಲಿ ಅಂತ. ಅದು ಕಷ್ಟ ಅದು ಒಪ್ಕೊಳ್ಳೋದು ತುಂಬಾ, ನಾವ್ ಹೇಳೋದೇನೋ ತುಂಬಾ ಈಸಿ, ಕುತ್ಕೊಂಡು ಹೇಳ್ತಾ ಇದೀವಿ.
ನಾವು ಹೇಳೋದ್ ತುಂಬಾ ಈಸಿ, ಕಷ್ಟ. ಯಾಕಂದ್ರೆ ಅವ್ರ ಪೇರೆಂಟ್ಸ್ ಗೊತ್ತಿರ್ತೈತೆ ಮುಂದೆ ಫ್ಯಾಮಿಲಿಯಲ್ಲಿ ನನ್ ಜಾತಿ ಬೇರೆ ನಿನ್ ಜಾತಿ ಬೇರೆ ಬಾಳ ಹೋವಾಗ ಅವೆಲ್ಲ ವೇರಿಯೇಷನ್ಸ್ ಬರುತ್ತೆ ಅಂತ ಗೊತ್ತಿರ್ತೈತೆ.
ಹೌದು,
ಬಟ್ ಮಕ್ಳಲ್ಲಿ ನೋಡಿ ಆ ವೇರಿಯೇಷನ್ಸ್ ಅವ್ರಲ್ಲಿ ಕಾಣ್ತಾ ಐತಾ, ಅವರಲ್ಲಿ ಆ ಭಿನ್ನಾಭಿಪ್ರಾಯಗಳು ಏನಾದ್ರು ಕಾಣ್ತಾ ಐತಾ ಅನ್ನೋದನ್ನ ನೋಡಿ, ಏನಂತ ಭಿನ್ನಾಭಿಪ್ರಾಯ ಕಾಣ್ತಾ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಅವ್ರನ್ನ ಮದ್ವೆ ಮಾಡ್ಕೊಡಿ.
ಆಯ್ತು, ಅದಕ್ಕೆ ನೀವು ಹೇಳೋದು ಒಪ್ಸ್ಬೇಕು. ಯಾಕಂದ್ರೆ ಕಷ್ಟ ಆಗ್ಬೋದು, ಬಟ್ ಒಪ್ಲೇಬೇಕಾಗ್ತದೆ. ತಂದೆ ತಾಯಿ ಮಕ್ಳು ಮುಖ ನೋಡ್ಕೊಂಡು ಒಪ್ಕೋಬೇಕು, ಮಕ್ಳು ತಂದೆ ತಾಯಿಗಳ ಒಂದು ಮನಸ್ಥಿತಿ ನೋಡ್ಕೊಂಡು ಅವರು ಕೂಡ ಅರ್ಥ ಮಾಡ್ಕೋಬೇಕು. ಈ ಹೊಂದಾಣಿಕೆ ಅನ್ನೋದು ಹುಡುಗ ಹುಡುಗಿ ಮಧ್ಯೆ ಅಲ್ಲ, ಈ ತಂದೆ ತಾಯಿಗಳ ಮಧ್ಯೆ ಕೂಡ ಇರ್ಬೇಕು. ಹುಡುಗ ಮಕ್ಕಳು ಮತ್ತೆ ತಂದೆ ತಾಯಿಗಳ ಮಧ್ಯೆ ಹೊಂದಾಣಿಕೆ, ಅರ್ಥ ಮಾಡ್ಕೋ ಮನಸ್ಥಿತಿ ಎರಡೂ ಇದ್ದಾಗ ಖಂಡಿತವಾಗ್ಲೂ ಅಲ್ಲಿ ಯಾವುದೇ ಕೂಡ ಜಾತಿ ಬರೋದಿಲ್ಲ, ಯಾವುದೇ ಜಾತಿ ಅಡ್ಡ ಬರೋದಿಲ್ಲ, ಯಾವುದೇ ಪ್ರೀತಿ ಜಾತಿ ವ್ಯವಸ್ಥೆಯಿಂದ ಹಾಳಾಗೋದಿಲ್ಲ, ಪ್ರೀತಿ ಉಳ್ಕೊಳ್ಳುತ್ತೆ. ಇಲ್ಲಿ ಮಕ್ಕಳು ಆದಂತವ್ರು ತಂದೆ ತಾಯಿನ ಒಪ್ಸೋ ರೀತಿ ಹೇಗಿರ್ಬೇಕು ಅಂತ ಅಂದ್ರೆ, ಜಾತಿ ವ್ಯವಸ್ಥೆ ಅಂತ ಬಂದಾಗ, ಇಲ್ಲ ನಮ್ಮ ಪ್ರೀತಿ ನಾವು ತುಂಬಾ ಗಟ್ಟಿಯಾಗಿದೆ, ನಾನು ನಮ್ಮ ಆಕೆ ಅಥವಾ ನಾನು ನಮ್ಮ ಹುಡುಗ ಖಂಡಿತವಾಗ್ಲೂ ಬದುಕು ತೋರಿಸ್ತೀವಿ, ನಿಮ್ಮ ಹೆಸರಿಗೆ ಎಲ್ಲೂ ಧಕ್ಕೆ ತರೋದಿಲ್ಲ.
ಹೌದು.
ಸೊ ಅಂತ ಒಂದು ಅರ್ಥ ಮಾಡುವಂತಹ ಮನಸ್ಥಿತಿ ಒಂದು ತುಂಬಾ ಗಟ್ಟಿಯಾಗಿ ಇಟ್ಕೊಳ್ಬೇಕು ಹುಡುಗರು. ಅಂದ್ರೆ ಪ್ರೀತಿ ಮಾಡ್ತಾ ಇರುವಂತ ಹುಡುಗ ಹುಡುಗಿ ಆ ತಂದೆ ತಾಯಿನ ಒಪ್ಸುವಂತ ಮನೋಗುಣವನ್ನ ಬೆಳೆಸ್ಕೋಬೇಕು. ಅವ್ರಿಗೆ ಆದಂತ ಒಂದು ಕಾನ್ಫಿಡೆಂಟ್ ಇರ್ಬೇಕು, ಅವ್ರದೇ ಆದಂತ ಬಲ ಇರ್ಬೇಕು. ಸೊ ಅವ್ರ ಮೇಲೆ, ಅವ್ರ ಪ್ರೀತಿ ಮೇಲೆ ಅವ್ರಿಗೆ ತುಂಬಾ ಅಗಾಧವಾದ ನಂಬಿಕೆ ಇರ್ಬೇಕು. ಆ ನಂಬಿಕೆ ಅವರಲ್ಲಿದ್ದಾಗ
ಲವರ್ಸ್ಗೆ ಜಾತಿ ಮೇಲೆ ಕುಗ್ಗೋಗ್ಬಿಟ್ರೆ ಇನ್ ಪೇರೆಂಟ್ಸ್ ಇನ್ ಯಾವ ರೇಂಜ್ ಕುಗ್ಬೇಡ ಅಂತ.
ಹೌದು, ಹಾಗಾಗಿ ಪ್ರೀತಿ ಮಾಡ್ತಾ ಇರೋಂಥ ಜೋಡಿಗಳು ತಮ್ಮ ಪ್ರೀತಿ ಮೇಲೆ, ತಮ್ಮ ಜೀವನದ ಮೇಲೆ, ತಮ್ಮ ಭವಿಷ್ಯದ ಮೇಲೆ ಅಗಾಧವಾದ ನಂಬಿಕೆ ಇಟ್ಕೊಂಡು ತಂದೆ ತಾಯಿನ ಒಪ್ಸಿದ್ರೆ ಖಂಡಿತವಾಗ್ಲೂ ತಂದೆ ತಾಯಿ ಅವರಿಬ್ಬರ ಪ್ರೀತಿಯಲ್ಲಿರೋ ಬಲವನ್ನ ನೋಡಿ ಒಪ್ಕೊಳ್ತಾರೆ. ಸೊ ಒಪ್ಕೊಂಡಾದ ನಂತರ ಸುಮ್ನೆ ಇರ್ತದ ಸಮಾಜ? ಅವಾಗ್ಲೇ ಹೇಳ್ದಂಗೆ ಸಮಾಜ ಸುಮ್ನೆ ಇರೋದಿಲ್ಲ. ಸೊ ಬೆಳ್ ಮಾಡಿ ತೋರ್ಸುತ್ತೆ, ನಿನ್ನ ಮಗನ್ನ ಬೇರೆ ಜಾತಿ ಕೊಟ್ಟಿದ್ಯಾ, ನಿನ್ನ ಮಗಳನ್ನ ಈ ಜಾತಿ ಕೊಟ್ಟಿದ್ಯಾ, ಒಂದೇ ಜಾತಿಲಿ ಕೊಡಕ್ ಏನಾಗಿತ್ತು? ಸೊ ಸುಮಾರು ಸಾವಿರಾರು ಪ್ರಶ್ನೆಗಳು ಉಟ್ಕೊಂಡ್ಬಿಡುತ್ತೆ. ಅವಾಗ ಇವ್ರು ಹೇಳಿದ್ರು ಏನ್ ಮಾಡ್ಬೇಕು, ಬದುಕು ತೋರಿಸ್ಬೇಕು ಅಂತ. ನಾವು ಇವತ್ತು ಕುತ್ಕೊಂಡು ಸುಮ್ಮನೆ ಮಾತಾಡೋದು ಸುಲಭ, ಬಟ್ ಅದನ್ನ ಮಾಡಿ ತೋರ್ಸೋದು ತುಂಬಾ ಕಷ್ಟ. ಸೊ ಒಂದು ತಿಳ್ಕೊಳ್ಳಿ, ಪ್ರೀತಿ ಅನ್ನೋದು ದೇವ್ರಿದ್ದಂಗೆ. ದೇವ್ರನ್ನ ಒಲಿಸ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು? ತಪಸ್ ಮಾಡ್ಬೇಕು.
ತಪಸ್ ಮಾಡ್ಬೇಕು.
ಸೊ ಪ್ರೀತಿ ಅನ್ನೋ ದೇವ್ರನ್ನ ಒಲಿಸ್ಕೋಬೇಕು ಅಂತಂದ್ರೆ ನಾವು ತಪಸ್ ಮಾಡ್ಬೇಕು. ತಪಸ್ ಮಾಡಿದಾಗ ಪ್ರೀತಿ ಎಲ್ರಿಗೂ ಒಲಿಯುತ್ತೆ, ಎಲ್ರಿಗೂ ಒಳ್ಳೇದ್ ಮಾಡುತ್ತೆ ಅಲ್ವೇ? ಸೊ ಅದಕ್ಕೆ ಹೇಳೋದು, ಸಮಾಜ ಪ್ರಶ್ನೆ ಮಾಡಕ್ ಹೊರಟಾಗ ನಾವು ಬದುಕಿ ತೋರಿಸುವಂತ ಉತ್ತರನ ಕೊಟ್ರೆ ಖಂಡಿತವಾಗ್ಲೂ ಪ್ರಶ್ನೆ ಮಾಡೋದು ಸಮಾಜ ಬಾಯಿ ಮೇಲೆ ಬೆಳ್ಳಿಟ್ಕೊಳ್ಳುತ್ತೆ. ಸೊ ಅವಾಗ ಯಾವುದೇ ಜಾತಿ ಆಗ್ಬೋದು, ಯಾವುದೇ ಧರ್ಮ ಆಗ್ಬೋದು, ಯಾವುದೇ ಒಂದು ನೀತಿ ಆಗ್ಬೋದು, ಯಾವುದು ಕೂಡ ಪ್ರೀತಿನ ಮುಳುಗ್ಸೋದಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರೀತಿ ಬಲವಾಗಿರುತ್ತೆ, ಬದುಕಿ ತೋರಿಸುವಂತ ಜೋಡಿಗಳಿರ್ತಾರೆ. ಇವ್ರು ಹೇಳಿದ್ರು ತುಂಬಾ ಇಷ್ಟ ಆಯ್ತು, ಮನೇಲಿ ಒಪ್ಪಿಸ್ಬೇಕು, ಬದುಕಿ ತೋರಿಸ್ಬೇಕು, ತಂದೆ ತಾಯಿಗಳಿಗೆ ಒಪ್ಪಿಸ್ಬೇಕು, ಸಮಾಜಕ್ಕೆ ಬದುಕಿ ತೋರಿಸ್ಬೇಕು. ಸೊ ಎರಡು ಮಾಡ್ಬೇಕು ಅಂದ್ರೆ ಆ ಜೋಡಿಗಳಿಗೆ ತನ್ನ ಪ್ರೀತಿ ಮೇಲೆ, ತನ್ನ ಹುಡುಗನ ಮೇಲೆ, ತನ್ನ ಹುಡುಗಿ ಮೇಲೆ ಅಪಾರವಾದ ನಂಬಿಕೆ ಇರಬೇಕು.
ನಂಬಿಕೆ ಇರ್ಬೇಕು.
ನಂಬಿಕೆನೇ ಪ್ರೀತಿ. ಆ ಪ್ರೀತಿಲಿ ನಂಬಿಕೆ ಇರೋವರೆಗೂ ಯಾವುದೇ ಜಾತಿ, ಯಾವುದೇ ಪ್ರೀತಿನ, ಯಾವುದೇ ಜೋಡಿಗಳನ್ನ ದೂರ ಆಗ್ಬಿಡಲ್ಲ. ಸೊ ಅಷ್ಟು ಮಟ್ಟಿಗೆ ಬಲ ಇದೆ ಆ ಪ್ರೀತಿಗೆ. ಹಾಗಾಗಿ ಹೇಳ್ತೀನಿ, ನಾವಿಬ್ರು ಇಷ್ಟೊತ್ತು ಮಾತಾಡಿದ್ದು ಜಾತಿ ವ್ಯವಸ್ಥೆ ಬಗ್ಗೆ. ಸೊ ಯಾವುದೇ ಮನಸ್ಸುಗಳಿಗೆ ನೋವಾಗಿದ್ರು ದಯವಿಟ್ಟು ಕ್ಷಮಿಸಿ. ನಮ್ಮ ಉದ್ದೇಶ ಇಷ್ಟೇ. ಸೊ ಇಲ್ಲಿ ಪ್ರೀತಿ ಯಾವತ್ತಿದ್ರು ಶಾಶ್ವತ. ಆ ಶಾಶ್ವತವಾಗಿರೋ ಪ್ರೀತಿನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಆಗ್ಲೇ ನಮ್ಮ ಪ್ರೀತಿಗೆ, ನಮ್ಮ ಜೀವಕ್ಕೆ, ಜೀವನಕ್ಕೆ ಒಂದು ಸಾರ್ಥಕತೆ ಸಿಗೋದು. ಸೊ ಪ್ರೀತಿ ಇಲ್ಲದೆ ಏನೂ ಇಲ್ಲ, ಯಾರು ಇಲ್ಲ, ಎಲ್ಲವೂ ನಶ್ವರ. ಸೊ ಹಾಗಾಗಿ ಪ್ರೀತಿನ ನೀವು ಪ್ರೀತಿಯಿಂದ ಜೋಪಾನ ನೋಡ್ಕೊಳ್ಳಿ, ಖಂಡಿತ ಪ್ರೀತಿ ನಿಮ್ಮನ್ನು ಕಾಪಾಡುತ್ತೆ, ಜಾತಿ ಅದರಿಂದ ದೂರವಾಗ್ತದೆ, ನೀವೆಲ್ಲರೂ ಸಂತೋಷವಾಗಿರ್ತೀರಾ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸೋಣ. ನಮಸ್ಕಾರ.